ಸರ್ಕಾರಗಳು ಉತ್ತರ ಕರ್ನಾಟಕದ ಬಗ್ಗೆ ಎರಡು ವಾರ ಟೂರಿಂಗ್ ಬಂದಿರತಕ್ಕ ಕೆಲಸ ನಾಳೆ ಗುರುವಾರ ಮುಕ್ತಾಯ ಆಗ್ತದೆ ಅಧ್ಯಕ್ಷರೇ ಪ್ರತಿ ವರ್ಷ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಖರ್ಚು ವೆಚ್ಚ ಅಂತ ತಿಳ್ಕೊಂಡು ಪೇಪರ್ ನಲ್ಲಿ ಕೊಡ್ತಾರೆ ಅಧ್ಯಕ್ಷರೇ ಕಳೆ ಮೊದಲನೇ ಬಾರಿಗೆ ಶಾಸಕನಾಗಿ ಆಯ್ಕೆ ಆಗಿ ಬಂದಾಗ ತಾವು ಅವಕಾಶ ಮಾಡಿ ಅಧ್ಯಕ್ಷರೇ ನಾನು ಅನೇಕ ವಿಷಯಗಳನ್ನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿದೆ ಚರ್ಚೆ ಮಾಡಿದ ಮೇಲೆ ಟಿ ವಿ ಮಾಧ್ಯಮದವರು ಸೋಷಿಯಲ್ ಮೀಡಿಯಾದಾಗ ನನ್ನ ಕಾನ್ಸ್ಟಿಟನ್ಸಿದಾಗ ಶರಣಗೌಡ ಭಾರಿ ಮಾತಾಡಿದ ಅಂತ ತಿಳ್ಕೊಂಡು ಒಂದು ದಿನ ಅಡ್ವರ್ಟೈಸ್ ತಗೊಂಡೆ ಅಧ್ಯಕ್ಷರೇ ಆದ್ರೆ ಇವತ್ತಿಗೂ ಅದಕ್ಕೆ ಯಾವುದು ಪರಿಹಾರ ಸಿಕ್ಕಿಲ್ಲ ಅಧ್ಯಕ್ಷರೇ ಹಾಗಾಗಿ ನಿಮ್ಗ ಧನ್ಯವಾದಗಳನ್ನ ಹೇಳಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ಮ ಪರಿಸ್ಥಿತಿ ಇವತ್ತು ಈ ಭಾಗದಾಗ ಯಾಕ ಅಧಿವೇಶನ ಮಾಡ್ತದಂಬುದು ಮೊದಲ ಸರ್ಕಾರ ನಮ್ಗೆ ಉತ್ತರ ಕೊಡ್ಬೇಕಾಗ್ತದೆ ಈ ಮೂಗಿಗೆ ತುಪ್ಪ ಹಚ್ಚಿ ಎನ್ಪತ್ತ ನಾಲಿಂದ ಹತ್ತಂಗಿಲ್ಲ ಅಧ್ಯಕ್ಷರೇ ಈ ಕೆಲಸನೇ ಎನ್ಪತ್ತದ ಇವತ್ತು ಅಲ್ಲ ಅಧ್ಯಕ್ಷರ ದಯಮಾಡಿ ಅಧ್ಯಕ್ಷರೇ ದಯಮಾಡಿ ಅಧ್ಯಕ್ಷರೇ ಸಬ್ಜೆಕ್ಟೇ ಇವತ್ತು ಸರ್ಕಾರಕ್ಕೆ ಅನುದಾನ ಕೇಳಂಗಿಲ್ಲ ನಮ್ ಜಿಲ್ಲೆಗೆ ಅನುದಾನ ಕೇಳಂಗಿಲ್ಲ ನನ್ ಕ್ಷೇತ್ರಕ್ಕೆ ಅನುದಾನ ಕೇಳಂಗಿಲ್ಲ ನನ್ನ ಭಾಗದಾಗ ಇರ್ತಕ್ಕಂಥ ಪರಿಸ್ಥಿತಿಗಳನ್ನ ಮಾತ್ರ ಅಲ್ಲಿಗೆ ಬರ್ತಾ ಇದ್ದೀನಿ ದಯಮಾಡಿ ಅಧ್ಯಕ್ಷ ಮಾತಾಡಂದ್ರೆ ಮಾತಾಡ್ತೀನಿ ಬೇಡ ಅಂದ್ರೆ ಕೂಡ್ತೀನಿ ಅಧ್ಯಕ್ಷ ನೇರವಾಗಿ ಸಬ್ಜೆಕ್ಟ್ ಬರ್ರಿ ಅಧ್ಯಕ್ಷರೇ ಸಬ್ಜೆಕ್ಟ್ ಗೆ ಬರ್ತಾ ಇದ್ದೀನಿ ಬರ್ರಿ ಬರ್ರಿ ಮಾತಾಡಂದ್ರೆ ಮಾತಾಡ್ತೀನಿ ಬೇಡ ಮಾತಾಡ್ರಿ ಬರ್ರಿ ಸಬ್ಜೆಕ್ಟ್ ಗೆ ಬರ್ತಾ ಇದ್ದೀನಿ ಆಯ್ತು ಹೇಳ್ರಿ ಹಾಗಾಗಿ ಇವತ್ತು ನಮ್ ಭಾಗದಲ್ಲಿ ಉತ್ತರ ಕರ್ನಾಟಕದ ಚರ್ಚೆ ಅಂತ ತಿಳ್ಕೊಂಡು ಹೇಳಿ ನಾವೆಲ್ಲ ಕ್ಷೇತ್ರದ ಜನ ಸಾವಿರಾರು ಅವರ ದುಃಖ ಬವಣೆಗಳನ್ನ ನಮಗ್ ತಂದು ಕೊಡ್ತಾರೆ ನಾವ್ ಇಲ್ಲಿ ಬಂದು ಕೇಳ್ಬೇಕು ಎಂಟು ದಿನ ಆಯ್ತು ಅಧ್ಯಕ್ಷರೇ ಇವತ್ತಿಗೂ ನಾನು ಇನ್ನೂ ಒಂದು ಚರ್ಚೆ ಮಾಡಲಿಲ್ಲ ಇವತ್ತು ಇಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದು ಎಷ್ಟು ಕಾರ್ಯರೂಪಕ್ಕೆ ಬರುತ್ತೆ ಅದನ್ನು ದಯಮಾಡಿ ಇದು ಸದನ ಮುಗಿದ ಮೇಲೆ ಆದ್ರೂ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡಬೇಕಾಗುತ್ತೆ ನಾನು ಒಂದನ್ನು ಅಧ್ಯಕ್ಷರೇ ತೀರ್ಮಾನ ಮಾಡಿರ್ತಕ್ಕಂಥದ್ದಿದೆ ಮುಂದಿನ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದವ್ರು ತೊಂಬತ್ತೊಂದು ಜನ ತೊಂಬತ್ತೊಂದು ಜನನೂ ಇಲ್ಲಿ ಕೂತಿಲ್ಲ ಚರ್ಚೆಗೆ ನಲವತ್ತೊಂದು ಜನ ಕಲ್ಯಾಣ ಕರ್ನಾಟಕ ಪುಣ್ಯಾತ್ಮರು ಬಂದಿವಿ ಐವತ್ತು ಜನ ಕಿತ್ತೂರು ಕರ್ನಾಟಕ ಪುಣ್ಯಾತ್ಮರು ಬಂದಿವಿ ತೊಂಬತ್ತು ಜನನು ನಾವಿಲ್ಲ ಚರ್ಚೆಗೆ ಹಾಗಾಗಿ ಅಧ್ಯಕ್ಷರೇ ಮುಂದಿನ ಸಲ ಅಧಿವೇಶನದಲ್ಲಿ ಸರ್ಕಾರ ಇಪ್ಪತ್ತು ಇಪ್ಪತ್ತೈದು ಕೋಟಿ ಅಂತ ಹೇಳ್ತಾ ಇದೆ ನಾನು ತೀರ್ಮಾನ ಮಾಡಿನ ಅಧ್ಯಕ್ಷರೇ ಮುಂದಿನ ಸಲ ಅಧಿವೇಶನಕ್ಕೆ ನಾನು ಬರ್ತೀನಿ ಸರ್ಕಾರದ ಅಕಮಡೇಶನ್ ನಾನು ತಗೋಂಗಿಲ್ಲ ಸರ್ಕಾರದ ಒಂದು ಕಪ್ ಕಾಫಿನೂ ನಾನು ಕುಡಿಯೋಂಗಿಲ್ಲ ನಂದೆ ನಾನು ಬರ್ತೀನಿ ನಂದೆ ನಾನು ಇರ್ತೀನಿ ನಂದೆ ನಾನು ಉಂದು ಕೇವಲ ಮಾತಾಡಿ ಹೋಗ್ತೀನಿ ಯಾಕಂದ್ರೆ ಇಲ್ಲಿ ಏನು ಆಗಂಗಿಲ್ಲ ಅಂತ ಗೊತ್ತಾಗಿದೆ ಅಧ್ಯಕ್ಷರೇ ನನಗೆ ಮೊದಲು ಬಾರಿ ಶಾಸಕರಾಗಿ ಆಯ್ಕೆ ಆಗಿ ಬಂದೀವಿ ಅಧ್ಯಕ್ಷರೇ ಜನಕ್ಕೆ ಏನೇನೋ ಕನ್ಸುಗದು ಹೇಳಿ ಬಂದೀವಿ ನಾವು ನಿಮ್ ಊರಿಗೆ ಅದು ಮಾಡ್ತೀವಿ ನಿಮ್ ತಾಂಡಕ್ಕೆ ಇದು ಮಾಡ್ತೀವಿ ನಿಮ್ ಗ್ರಾಮಕ್ಕೆ ಇದು ಮಾಡ್ತೀವಿ ಅಂತ ತಿಳ್ಕೊಂಡು ನಾವೇನು ಏನೂ ಆಗ್ಲಾರ್ದ ಪರಿಸ್ಥಿತಿಗೆ ಪರಿಸ್ಥಿತಿಗೆ ಇಲ್ಲಿ ಬಂದು ನಿಂತಿರ್ತಕ್ಕಂಥದ್ದಿದೆ ನಾನು ಇವತ್ತು ನನ್ನ ಭಾಷಣ ಮುಗಿಯವರ ಅಧ್ಯಕ್ಷರೇ ನಾನು ಯಾವ್ದು ಅನುದಾನ ಕೇಳಂಗಿಲ್ಲ ನನಗಿದ್ ಅಂತ ನಾನು ಕೇಳಂಗಿಲ್ಲ ವಾಸ್ತವಾಂಶಗಳನ್ನು ಮಾತ್ರ ಕೆಲವು ವಿಚಾರಗಳನ್ನ ಹೇಳ್ತೀನಿ ಅದಕ್ಕೆ ಹೇಳಿದ್ದು ಇವತ್ತು ಮಾತಾಡಿದ್ದು ಟಿವಿ ವಿ ದಲ್ಲಿ ಹೇಳ್ತಾರೆ ಕ್ಷೇತ್ರದ ಸ್ಟೇಟಸ್ ಇರ್ತಾರ ನನ್ನ ಓ ಅಂತ ತಿಳ್ಕೊಂಡು ಒಂದೇ ದಿನ ಇವ್ರು ಹಾಕ್ತೀನಿ ನಾನು ಅಷ್ಟೇ ಒಂದು ವರ್ಷ ಆದ್ಮೇಲೆ ಇವತ್ತು ಬೆಳಿಗ್ಗೆ ಬರುವಾಗ ಏರ್ಪೋರ್ಟ್ ಒಬ್ಬ ಐ ಎಸ್ ಅಧಿಕಾರಿ ಹೆಸರು ಹೇಳಿದ್ದಾಳೆ ಅಧ್ಯಕ್ಷರೇ ಬೆಂಗಳೂರಿನಿಂದ ಬೆಳಗಾವಕ್ಕೂ ಬರುವಾಗ ಒಬ್ಬ ಎಸ್ ಅಧಿಕಾರಿ ಅಭಿಎಕ್ ಸಾಲ್ ತಕ ಇದಾರೆ ಆತೇನೆ ಅಭಿ ಪಾಂಚ್ ದಿನ ರೈತೆ ಅಂತ ತಿಳ್ಕೊಂಡು ಹೇಳಿದ್ರು ಅಧ್ಯಕ್ಷರು ಇದು ನಮ್ಮ ಪರಿಸ್ಥಿತಿ ಅಧ್ಯಕ್ಷರು ಇದು ನಮ್ಮ ಪರಿಸ್ಥಿತಿ ಬೆಳಗ್ಗೆ ನಾನು ಅಂತಂದ್ರೆ ಆ ಫ್ಲೈಟ್ನಾಗ ಬರುವಾಗ ಏನ್ಪರ್ತದ ಕಣ್ಣೀರು ಇಡೋದು ಒಂದೇ ಇತ್ತು ನನ್ನ ಪಕ್ಕದಾಗ ಅನೇಕ ಸಚಿವರ ಶಾಸಕರು ಕೂತಿದ್ರು ಐ ಎ ಎಸ್ ಅಧಿಕಾರಿ ಹೇಳ್ತಾರೆ ಅಗಲೇ ಸಾಲ್ ಆತೇ ಅಭಿಕ್ ಯಾವ ಸಾಲ್ ನೈ ಆತ ಇದಾರೆ ಅಂದ್ರೆ ಏನ್ ಅರ್ಥ ಇದು ಇಲ್ಲೆಲ್ಲ ಹೇಳ್ತಾರೆ ಅಧ್ಯಕ್ಷರೇ ಬೆಳಗಾವಿ ಸೆಷನ್ ಶಾಸಕರು ಸಚಿವರು ಅತಿಥ್ಯ ಹೆಸರಲ್ಲಿ ಅಧಿಕಾರಿಗಳಿಂದ ಹಣ ಉಸಿಲಿ ತಂದೆ ನಾನು ಹೇಳ್ತೀನಿ ಅಷ್ಟೇ ಅಧ್ಯಕ್ಷರು ಬೇರೆ ಏನು ಮಾತಾಡೋಂಗಿಲ್ಲ ಬಹಳ ಜನ ಶಾಸಕರು ಸಚಿವರು ಶಾಸಕರೆಲ್ಲ ಹೇಳ್ತಿದ್ದರು ನಮಗೆ ಉದ್ಯೋಗ ಬೇಕು ನನಗಿಲ್ಲೊಬ್ರು ಮಂಗಳೂರಿನ ಒಬ್ಬ ಶಾಸಕರು ಸ್ನೇಹಿತ ಮಿತ್ರರು ಹೇಳಿದರು ಶರಣಗೌಡ ನಿಂಬಲ್ಲಿಂದ ಎಷ್ಟೋ ಜನ ಶಾಸಕರು ಸಚಿವರು ಮಂತ್ರಿಗಳಾಗಿ ನಿಮ್ ಕ್ಷೇತ್ರದಿಂದ ಡೆಲ್ಲಿ ತರ ಅಂತ ಅಂತಪತ್ತ ಬೇರೆ ಬೇರೆ ರಾಜ್ಯದಾಗ ಬೇರೆ ಬೇರೆ ದೇಶದಾಗ ಫ್ಯಾಕ್ಟ್ರಿಗಳು ಮಾಡ್ಯಾರ ಅದಕ್ಕೆ ನೀವು ಹಿಂದುಳಿದ್ರೆ ನಿಮ್ ಭಾಗದಾಗತಕ್ಕಂತ ಶ್ರೀಮಂತರ ಸಚಿವರು ಶಾಸಕರು ನೀವೇ ಹೇಳಿ ಕೈಗಾರಿಕೆಗಳು ಮಾಡ್ಕೊಂಡ್ರೆ ನಮ್ಮಲ್ಲಿ ಯಾರು ನೀವು ದುಡಿಯೋದ್ ಬರೋದ್ ಬೇಕಾಗಿಲ್ಲ ಅಂತ ಹೇಳಿದ್ರು ಸತ್ಯವಾದ ಮಾತು ಅಧ್ಯಕ್ಷರೇ ಇದು ಇವತ್ತು ಇಡೀ ಕಲ್ಯಾಣ ಕರ್ನಾಟಕದಾಗ ಉತ್ತರ ಕರ್ನಾಟಕದಾಗ ಎಲ್ಲಾ ಕಡೆಯೂ ಫ್ಯಾಕ್ಟ್ರಿಗಳು ಕೊಟ್ಟರು ಕೈಗಾರಿಕಾ ಸಚಿವರು ಎಂ ಬಿ ಪಾಟೀಲ್ ಅವ್ರು ಇಲ್ಲ ಕೇವಲ ಯಾದಗಿರಿಗೆ ಒಂದೇ ಯಾವ ಕೈಗಾರಿಕೆಗಳು ಕೊಟ್ಟಿಲ್ಲ ನನ್ನ ಮೇಲೆ ದ್ವೇಷನೋ ಅಥವಾ ಏನ್ ಕೊಡ್ತಾದ್ರೆ ಜಿಲ್ಲೆ ಮೇಲೆ ದ್ವೇಷನೋ ಗೊತ್ತಿಲ್ಲ ಅಧ್ಯಕ್ಷರು ಮೂರು ವರ್ಷದಲ್ಲಿ ಎರಡ್ ಸಾವಿರದ ಎಪ್ಪತ್ತೊಂಬತ್ತು ಬಾಣತಿಯರ ಸಾವು ಬಾಣತಿಯರ ಸಾವು ಬಗ್ಗೆ ಎಂಟು ದಿನ ಆಯ್ತು ಅಧ್ಯಕ್ಷರೇ ಸದನದಲ್ಲಿ ಸರ್ಕಾರ ಇನ್ನೂ ಕಮಿಷನ್ ಮಾಡಿದೆ ನಾವು ಆಯೋಗ ಮಾಡಿವೆ ಅಂತ ತಿಳ್ಕೊಂಡು ಹೇಳ್ತಾರ ಸತ್ರ ಐದು ಜನ ತಾಯೇಂದ್ರು ಇನ್ನು ಆಯೋಗ ರಚನೆ ಅಂತ ಇನ್ನು ಎನ್ಕ್ವೈರಿ ಮಾಡ್ತಾರ ಅಂತ ಐದು ಜನ ಸತ್ತ ಮೇಲೆ ಇನ್ನೆಷ್ಟು ಜನ ಸತ್ತ ಮೇಲೆ ಆಯೋಗ ಮಾಡ್ತಾರ ಅಧ್ಯಕ್ಷರೇ ಯಾತಕ್ಕಾಗಿ ಸತ್ರು ಎಂಟು ದಿನ ಆಯ್ತು ಇವತ್ತಿಗೆ ಈ ಕಡೆವರೆಗೂ ಹೇಳ್ತೀರಿ ಈ ಕಡೆಯವರೆಗೂ ಹೇಳ್ತೀನಿ ಅಧ್ಯಕ್ಷರೇ ಕೇಳಕ್ ಯಾರು ಇಲ್ಲ ಆಡಳಿತ ಪಕ್ಷದಾಗೂ ಇಲ್ಲ ವಿರೋಧ ಪಕ್ಷದಾಗ ಇಲ್ಲ ಇದು ನನ್ನ ಪರಿಸ್ಥಿತಿ ನನ್ನ ಭಾಷೆ ಪರಿಸ್ಥಿತಿ ಅಧ್ಯಕ್ಷ ಈ ಸತ್ತಿರತಕ್ಕಂಥ ತಾಯಿ ಅಂದ್ರಿ ಪರಿಹಾರ ಘೋಷಣೆ ಮಾಡಿದ್ರು ಅಧ್ಯಕ್ಷರೇ ಇವ್ರಿಗೆ ಹುಟ್ಟಿರ್ತಕ್ಕಂಥ ಮಕ್ಕಳ ಪರಿಸ್ಥಿತಿ ಏನು ಅಧ್ಯಕ್ಷರೇ ಯಾತಕ್ಕಾಗಿದಾಯ್ತು ಕೇವಲ ಸರ್ಕಾರ ತಗದಾರ್ದಾಗಿರ್ತಕ್ಕಂಥ ಮೆಡಿಸಿನ್ಗಳನ್ನು ತಗೊಂಡು ಇವತ್ತು ತಾಯಿಯಂದ್ರೆ ಸತ್ತಿರ್ತಕ್ಕಂಥದ್ದು ಇದು ಎಂಥದ್ರೆ ಅವರ ಶಾಪ ನಮಗೆ ತಗಲತ್ತೆ ಅಧ್ಯಕ್ಷರೇ ನಾವು ಇದೇ ತರ ಏನಾದ್ರೂ ಮುಂದಿನ ಪೀಳಿಗೆಗೆ ಇದೇ ತರಹದ್ದು ನಾವೇನ್ಪ್ರೆ ಉತ್ತರ ಕರ್ನಾಟಕದ ಬಗ್ಗೆ ಸರ್ಕಾರಗಳು ಈ ತರದ ಎಲ್ಲಾ ಸರ್ಕಾರಗಳ ಅಧ್ಯಕ್ಷರೇ ಧೋರಣೆಗಳು ಇದೇ ತರ ಆದ್ರೆ ಮುಂದೆ ನಾವು ಓಟ್ ಕೇಳಕ್ ಹೋದಾಗ ಜನ ನಮ್ಮನ್ನು ಸೂಟಿಟ್ಟು ಇಟ್ಟು ಕಿಟ್ಟು ಹೊಡಿತಾರೆ ಅಧ್ಯಕ್ಷರೇ ದಯಮಾಡಿದ್ನೆಲ್ಲ ತಿಳ್ಕಬೇಕಾಗ್ತದೆ ನಾವು ಕೇವಲ ಬರೇ ಚುನಾವಣೆಗಳು ಬಂದಾಗ ಭಾಷಣ ಮಾಡಿಕೊಂಡು ನಾವ್ ಏನೋ ಅಂತ ತಿಳ್ಕೊಂಡು ಹೇಳಿ ಕಳ್ಸಿದ್ರೆ ಜನ ಒಪ್ಪಲ್ಲ ಅಧ್ಯಕ್ಷರೇ ಇವತ್ ಸರ್ಕಾರ ಈ ಕಡೆ ಬಂದವರು ಇವ್ರ ಮೇಲೆ ದೋಷಣೆ ಮಾಡ್ತಾರ ಕಡೆ ಕುಂತೋರು ಇವ್ರ ಮೇಲೆ ದೋಷಣೆ ಮಾಡ್ತಾರ ಕಡೆ ಕುರ್ ಕೆಲಸ ಮಾಡಿಲ್ಲ ಅಂತ ತಿಳ್ಕೊಂಡೆ ಅವ್ರನ್ನ ಆ ಕಡೆ ಕಳ್ಸಿವಿ ನೀವೇನ್ ಅಂತ ಇವ್ರಿಗೆ ಕೇಳ್ತಾರೆ ಇವ್ರ್ ಕೇಳೋದು ಅವ್ರ್ ಕೇಳೋದ್ರಾಗೆ ಹತ್ತು ದಿನ ಹೋಗ್ತದ ಮತ್ತೆ ನಾವು ಬೆಂಗಳೂರಿಗೆ ಹೋಗ್ತೀವಿ ಇದು ನಮ್ ಪರಿಸ್ಥಿತಿ ಅಧ್ಯಕ್ಷರೇ ಹಾಗಾಗಿ ಅಧ್ಯಕ್ಷರೇ ನಾನು ಒಂದನ್ನ ಹೇಳ್ಬೇಕಾಗ್ತದೆ ಅಧ್ಯಕ್ಷರೇ ಮೊನ್ನೆ ಜೆ ಟಿ ಪಾಟೀಲ್ ಕಾಕೋರಿಲ್ಲ ಅವರ ಕ್ಷೇತ್ರದಲ್ಲಿ ಆಲ್ಮಟ್ಟಿ ಡ್ಯಾಮ್ ಹೆಚ್ಚಿಗೆ ಹಾಕಿದೆ ರೈತರು ಎಂತಂದ್ರೆ ಬೀದಿ ಮೇಲೆ ಕೂತಿದ್ದಾರೆ ಅವ್ರಿಗೆ ಪರಿಹಾರ ಕೊಡ್ಬೇಕಂತ ತಿಳ್ಕೊಂಡು ಇವತ್ತು ನನ್ನ ಹೇಳ್ಬೇಕಲ್ಲ ಅಧ್ಯಕ್ಷರೇ ನಾನು ಅದಕ್ಕೆ ಹೇಳಿದ್ದು ಜಿಲ್ಲೆ ಏನು ಕೇಳಂಗಿಲ್ಲ ಕಲ್ಯಾಣ ಕರ್ನಾಟಕದಲ್ಲಿ ಸಚಿವ ಸಂಪುಟ ಆಯ್ತು ಅಧ್ಯಕ್ಷರೇ ಕಲಬುರಗಿ ಸಚಿವ ಸಂಪುಟ ಆಗಿರ್ತಕ್ಕಂಥ ಇನ್ನು ಯಾವ್ದು ನಿರ್ಣಯಗಳು ಆಗಿಲ್ಲ ಅದಾಗತ್ತಾ ಇಲ್ಲ ನನಗೇನು ವಿಶ್ವಾಸ ಇಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಒಂದನ್ನು ನಾನು ನೂರ ಇಪ್ಪತ್ತೇಳು ನನ್ನ ಜಿಲ್ಲೆಯಲ್ಲಿ ನೂರ ಇಪ್ಪತ್ತೇಳು ಹುಟ್ಟಿರ್ತಕ್ಕಂಥ ಮಕ್ಕಳು ಇಪ್ಪತ್ನಾಲ್ಕು ಸತ್ತಿರ್ತಕ್ಕಂಥದ್ದು ಇದೆ ಅಧ್ಯಕ್ಷ ಯಾದಗಿರಿ ಜಿಲ್ಲೆಯಲ್ಲಿ ನೂರ ಇಪ್ಪತ್ತೇಳು ಕಂದಮ್ಮಗಳು ಸತ್ತಿದೆ ಆ ಎಲ್ಲ ಸತ್ತಿರತಕ್ಕಂಥವ್ರು ಎಲ್ಲರೂ ಬಡವರು ಮಕ್ಕಳೇ ಮೊನ್ನೆ ಕೆ ಡಿ ಪಿ ಸಭೆಯಲ್ಲಿ ನಾನು ಪ್ರಸ್ತಾವನೆ ಮಾಡಿದಾಗ ಆ ಬಡವರು ಎಲ್ಲರೂ ಎಂತಂದ್ರೆ ಆರು ತಿಂಗಳ ಏಳು ತಿಂಗಳ ಗರ್ಭಿಣಿ ಇರೋರು ಎಲ್ಲರೂ ಸರ್ಕಾರ ನೌಕರರಿಗೆ ಬರ್ತಾರೆ ಸರ್ಕಾರಿ ದೌಖಾನಿಗೆ ಬಂದ್ರೆ ಸರ್ಕಾರಿ ದೌಖಾನ್ಗೆ ಹೆಂಗ್ ಸಾಯ್ತಾರೆ ಅಧ್ಯಕ್ಷರೇ ಇದಕ್ಕೆ ಯಾರ ಕಾರಣ ಏನಾದರೂ ನಾವು ಪ್ರಸ್ತಾಪ ಮಾಡಿದ್ರೆ ಉಸ್ತುವಾರಿ ಸಚಿವರು ನೀನು ಹೋಗಿಗೆ ಅಧಿವೇಶನದಲ್ಲಿ ಮಾತಾಡತ್ತಾರೆ ಈ ಅಧಿವೇಶನ ಎರಡು ವಾರ ಟೂರ್ ಅಷ್ಟೇ ಇಲ್ಲಿ ಯಾವ್ದು ಪರಿಹಾರ ಸಿಗಲ್ಲ ಅಂತ ಗೊತ್ತಿದೆ ನನಗೆ ನಾವು ಮಾತಾಡ್ಲೇಬೇಕಾಗಿದೆ ಅಷ್ಟೇ ಮಾತಾಡಿಲ್ಲ ಅಂತಂದ್ರೆ ಕ್ಷೇತ್ರದ ಜನ ಉತ್ತರ ಕರ್ನಾಟಕದ ಬಗ್ಗೆ ನೀನ್ ಮಾತಾಡ್ಲಿಲ್ಲ ಅಂತ ಪಾತ್ರ ತಿಳ್ಕೊಂಡ ನಮಗ್ ಕೇಳ್ತಾರ ನೂರ ಇಪ್ಪತ್ತೇಳು ಜನ ಕಂದಮಗಳು ಸತ್ತಿದೆ ಯಾದಗಿರಿ ಜಿಲ್ಲೆಯಲ್ಲಿ ಅಧ್ಯಕ್ಷರೇ ಏನು ಕ್ರಮ ಆಗಿಲ್ಲ ಇನ್ನು ಎಷ್ಟು ಜನ ಸಾಯ್ತಾರೋ ಗೊತ್ತಿಲ್ಲ ಅವ್ರು ಸಾಯೋರು ಯಾರು ಶ್ರೀಮಂತರಲ್ಲ ಅಧ್ಯಕ್ಷರೇ ಎಲ್ಲರೂ ಬರುವ ಮಕ್ಕಳೇ ಹಾಗಾಗಿ ಅಧ್ಯಕ್ಷರೇ ನಾನು ಒಂದನ್ನು ತಮ್ಮಲ್ಲಿ ಮನವಿ ಮಾಡತಕ್ಕಂಥದ್ದು ಇಷ್ಟೇ ಅಧ್ಯಕ್ಷರೇ ಅನೇಕ ವಿಷಯಗಳನ್ನ ನಮ್ಮ ಭಾಗದಿಂದ ಅನೇಕ ವಿಷಯಗಳನ್ನ ನಾವು ಚರ್ಚೆ ಮಾಡ್ತೀವಿ ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೀನಿ ಮನವಿ ಮಾಡಲ್ಲ ಅಧ್ಯಕ್ಷರೇ ಇಲ್ಲಿ ಯಾವ್ಯಾವ ಆಗಿದೆ ಎಷ್ಟು ಇಂಪ್ಲಿಮೆಂಟೇಶನ್ ಆಗಿದೆ ಇವತ್ತು ಬೇರೆ ಬೇರೆ ಭಾಗಕ್ಕೆ ನಾಲ್ಕು ವಿಭಾಗಗಳು ಇದೆ ರಾಜ್ಯದಲ್ಲಿ ಯಾವ ಭಾಗಕ್ಕೆ ಎಷ್ಟು ಪಿ ಎಚ್ ಸಿಗಳಿದೆ ನಮ್ಮ ಭಾಗಕ್ಕೆ ಎಷ್ಟು ಪಿ ಎಚ್ ಸಿ ಇದೆ ಆ ಭಾಗಕ್ಕೆ ಎಷ್ಟು ಶಾಲೆಗಳಿದೆ ನಮ್ ಭಾಗಕ್ಕೆ ಎಷ್ಟು ಶಾಲೆ ಇದೆ ಇದ್ರನ್ನ ಒಂದು ಸಲ ಚರ್ಚೆ ಆಗ್ಬೇಕು ಅಧ್ಯಕ್ಷರೇ ಇದಕ್ಕೆ ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಕಲ್ಯಾಣ ಕರ್ನಾಟಕದ ಬಗ್ಗೆ ಬಹಳ ಜನ ಮಾತಾಡಿದ್ರು ಅಧ್ಯಕ್ಷರೇ ನಾನು ಒಂದನ್ನೇ ಹೇಳ್ತಕ್ಕಂಥದ್ದು ಕಲ್ಯಾಣ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಗಳು ಕೊಪ್ಪಳ ಏರ್ಪೋರ್ಟ್ ಇರ್ಬೋದು ಬೀದರ್ ಏರ್ಪೋರ್ಟ್ಗೆ ಈ ತರದ ಅನೇಕ ಅನುದಾನಗಳನ್ನ ಅಕಮಡೇಷನ್ ಮಾಡಿ ಕೊಟ್ಟಿದ್ದಾರೆ ನಾನು ಆಗ್ರಹ ಪಡಿಸ್ತಕ್ಕಂಥದ್ದು ಇಷ್ಟೇ ಯಾದಗಿರಿ ಜಿಲ್ಲೆ ಯೂನಿವರ್ಸಿಟಿ ಇಲ್ಲ ನಾನು ಕಳೆದ ಅಧಿವೇಶನದಲ್ಲಿ ಮಾತಾಡಿದೆ ಕಲ್ಯಾಣ ಐವತ್ತು ಕೋಟಿ ರೂಪಾಯಿ ಕೊಡ್ತಾರೆ ಇಲ್ಲ ಗೊತ್ತಿಲ್ಲ ಕೊಟ್ರೆ ಒಂದಿಷ್ಟು ಯಾದಗಿರಿ ಜಿಲ್ಲೆಗೆ ಒಂದು ಯೂನಿವರ್ಸಿಟಿ ಮಾಡಕ್ಕೆ ಸಾಧ್ಯ ಆಗುತ್ತೆ ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಯೂನಿವರ್ಸಿಟಿ ಇಲ್ಲ ಶಿಕ್ಷಣ ಗುಣಮಟ್ಟ ಪ್ರತಿ ಸಲ ಹೇಳ್ತಿರ್ತೀವಿ ನಾವು ಲಾಸ್ಟ್ ಅಲ್ಲಿ ಇರ್ತೀವಿ ಆರೋಗ್ಯ ಗುಣಮಟ್ಟದಲ್ಲಿ ಲಾಸ್ಟ್ ಅಲ್ಲಿ ಇರ್ತೀವಿ ಆ ಕಾರಣಕ್ಕ ನಾನು ಹೇಳಿರ್ತಕ್ಕಂಥದ್ದು ಅಧ್ಯಕ್ಷರೇ ಒಂದನ್ನ ನಾನು ಹೇಳ್ತಕ್ಕಂಥದ್ದು ಅಧ್ಯಕ್ಷರೇ ಚರ್ಚೆಗಳು ಏನೇ ಆದ್ರೂ ಸಹ ಜನ ಕುಡಿಯ ನೀರು ಹೇಳಿದ್ರು ಬೇರೆ ಬೇರೆ ರೀತಿಯಲ್ಲಿ ಕೈಗಳಿಗೆ ಕೆಲಸ ಇಲ್ಲ ಅಂತ ತಿಳ್ಕೊಂಡು ಹೇಳಿರ್ತಕ್ಕಂಥದ್ದು ಇದೆ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊರ್ತಕ್ಕಂಥದ್ದು ಆತ್ಮಹತ್ಯೆ ಯಾಕೆ ಮಾಡ್ಕೊಳ್ತಾ ಇದ್ದಾರೆ ರೈತರು ಮನಪ್ಪಣ್ಣವರು ಹೇಳಿದ್ರು ನಮ್ಮ ಶಾಸಕರು ಯಾದಗಿರಿ ಶಾಸಕರು ಕುಡಿಯೋ ನೀರಿಂದು ಕರೆಂಟ್ ಎಂದು ಹೇಳಿದ್ರು ನಾವು ಸರ್ಕಾರಗಳು ರೈತರಿಗೆ ಹತ್ತು ತಾಸು ಕರೆಂಟ್ ಕೊಡಕಾಗ್ತಾ ಇಲ್ಲ ಕಳೆದ ಸಲ ನಮ್ ತಂದೆಯವರು ಇರುವಾಗ ಸರ್ಕಾರಕ್ಕೆ ಹತ್ತು ತಾಸು ಕರೆಂಟ್ ತ್ರೀ ಫೇಸ್ ನಮ್ಮ ಭಾಗದಾಗ ರೈತರಿಗೆ ಒಂದು ಹತ್ತು ತಾಸು ತ್ರೀ ಫೇಸ್ ಕರೆಂಟ್ ಕೊಟ್ರೆ ಅಧ್ಯಕ್ಷರೇ ಸರ್ಕಾರದಾಗ ಇರ್ತಕ್ಕಂಥವ್ರು ಭಾಗದಾಗ ಫೋಟೋ ಹಾಕ್ತಾರೆ ಅಧ್ಯಕ್ಷರು ಇದನ್ನ ನಾವು ಮಾಡಕ್ಕೆ ಆಗಿಲ್ಲ ಅಧ್ಯಕ್ಷರೇ ನಮ್ಮ ಭಾಗದಾಗ ಏನ್ಪಡ್ತಾದ್ರೆ ರೈತರು ನಮ್ಮಲ್ಲಿ ಯಾರು ದೊಡ್ಡ ದೊಡ್ಡ ರೈತರು ಯಾರಿಲ್ಲ ಅಧ್ಯಕ್ಷರೇ ಎಲ್ಲ ಸಣ್ಣ ರೈತರೇ ಇರ್ತಕ್ಕಂಥವ್ರು ಇದ್ದಾರೆ ಒಂದ್ ಎಕರೆ ಎರಡು ಎಕರೆ ಬೋರ್ವೆಲ್ಗಳ ಮೇಲೆ ಅವರ ಜೀವನವನ್ನ ಅವಲಂಬಿತ ಇರ್ತಕ್ಕಂಥ ರೈತರು ಇದ್ದಾರೆ ಅವರಿಗಾಗಿ ಸರ್ಕಾರ ಒಂದು ಹತ್ತು ತಾಸು ನೀವೇನೋ ಗ್ಯಾರಂಟಿಗಳು ಕೊಡ್ತೀರಿ ಕೊಡ್ರಿ ನಂದೇನು ಅಭ್ಯಂತರ ಇಲ್ಲ ಅದು ಅತ್ಯಾನಕ್ಕೆ ಮುಟ್ಟಿದ ಗೊತ್ತಿಲ್ಲ ಆದ್ರೆ ಎಲ್ಲರಿಗೂ ನಾನು ಹೇಳ್ತಕ್ಕಂಥದ್ದು ನಮ್ಮ ಭಾಗದ ಉತ್ತರ ಕರ್ನಾಟಕದಾಗ ಇರ್ಬೋದು ಕಲ್ಯಾಣ ಕರ್ನಾಟಕ ಭಾಗದಾಗ ಅತಿ ಬಡವ ಕುಟುಂಬಗಳು ಇರ್ತಕ್ಕಂಥದ್ದು ಒಂದು ಹತ್ತು ತಾಸು ಕರೆಂಟ್ ಏನಾದ್ರೂ ಕೊಟ್ಟರೆ ಖಂಡಿತವಾಗಿಯೂ ಸರ್ಕಾರಕ್ಕ ಆ ಜನ ಏನ್ ಪಡ್ತಾರೆ ಯಾವತ್ತು ನೆನ್ಪಿಡ್ತಕ್ಕಂಥ ಕೆಲಸ ಆಗ್ತದೆ ಅಂದ್ರೆ ನಂದೊಂದು ಮನವಿ ಇದೆ ಅಧ್ಯಕ್ಷರೇ ನಾನು ಅಧ್ಯಕ್ಷರಲ್ಲಿ ದಯಮಾಡಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಇವತ್ತು ಯಾವುದು ನಾನು ಕೇಳಲ್ಲ ಅಧ್ಯಕ್ಷರೇ ನಾನು ಒಂದನ ಇನ್ಸಿಡೆಂಟ್ ಅನ್ನು ಒಂದು ನೆನಪು ಮಾಡ್ಕೋಬೇಕಾಗುತ್ತೆ ಕಲಬುರಗಿ ಜಿಲ್ಲೆಯಲ್ಲಿ ಎಡ್ರಾಮಿ ಅಂತ ತಿಳ್ಕೊಂಡು ಒಂದು ಯುವತಿ ಲಂಬಾಣಿ ಜಾತಿಯ ಒಂದು ಯುವತಿ ರೇಪ್ ಆಗಿದೆ ಅಧ್ಯಕ್ಷರು ನಾನು ಅದಕ್ಕೆ ಬಹಳ ತೀವ್ರ ಸಂತಾಪವನ್ನು ಸೂಚಿಸ್ತೀನಿ ಇಂಥ ಘಟನೆಗಳು ರಾಜ್ಯದಲ್ಲಿ ಆಗ್ಬಾರ್ದು ಯಾರು ಮಾಡಿರ್ತಾರೆ ಅಂತೋರಿ ಗುಂಡಿ ತೊಡಿಬೇಕು ಅಧ್ಯಕ್ಷರೇ ಯಾಕಂತ ಮುಂದೆ ಇಂಥ ಘಟನೆಗಳು ಆಗ್ಬಾರ್ದು ಅಂದ್ರೆ ಈ ತರದ ನಿರ್ಧಾರಗಳಾಗ್ಬೇಕಾಗುತ್ತೆ ದಯಮಾಡಿ ನಾನು ಯಾವ ತರದ್ದು ಮನವಿಗಳನ್ನ ಮಾಡಲ್ಲ ನಾನು ಈ ಒಂದು ಭಾಷಣ ಕೇವಲ ಆಗ್ರಹಕ್ಕೆ ಮಾಡ್ತೀರಿ ಯಾವ ಅನುದಾನ ಮತ್ತೊಂದು ಮದೊಂದು ಕೊಡಲ್ಲ ಅಧ್ಯಕ್ಷರೇ ಕಲಬುರಗಿ ಜಿಲ್ಲೆಯಲ್ಲಿ ಅಧ್ಯಕ್ಷರೇ ಗುಂಡಿ ತೊಡಿತೇನೆ

I don't even hear anything. Number. Number. ಕಡಿತದಿಂದ ಕೇಳಿದ್ದೀನಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಹದಿನಾಲ್ಕು ವರ್ಷದ ಹುಡುಗಿ ಮೇಲೆ ರೇಪ್ ಆಗ್ತದ ರೈತ್ರಿ ಕಾನೂನು ಪ್ರಕಾರ ಹೋರಾಟ ಮಾಡಿದ್ರೆ ಅದಕ್ಕೆ ಆಯ್ತು ಅಧ್ಯಕ್ಷರೇ ಮಾಡಿದ ಅಧ್ಯಕ್ಷ ಮಾಡಿದ್ರೆದು ಸರ್ ನಾನು ಸರ್ಕಾರ ಕ್ರಮ ತಗೊಂಡಿಲ್ಲ ಅಂತ ಹೇಳಿಲ್ಲ ನಾನ್ ಸರ್ಕಾರ ಕ್ರಮ ತಗೊಂಡಿಲ್ಲ ಅಂತ ಹೇಳಿಲ್ಲ ಕಠಿಣವಾದ ಶಿಕ್ಷೆ ಎತ್ತಿದ್ದಾರೆ ಸರ್ ಅಧ್ಯಕ್ಷ ವಿಷಯ ರಾಜ್ಯದಲ್ಲಿ ಎಲ್ಲೇ ಆದ್ರೂ ಕೂಡ ಆಧಾರ ಮಾಡ್ರಿ ಸದಸ್ಯರು ಹೇಳಿದ್ದಾರೆ ನೀವು ಅಧ್ಯಕ್ಷ ಅಧ್ಯಕ್ಷ ಎಲ್ಲೇ ನೀವುದಿಂದ ತೆಗೀರಿ ಸರ್ಕಾರ ನೋಡ್ರಿ ಕುಂಡಿಟ್ಟು ಹೊಡಿರಿ ಅದು ಇದು ಅಲ್ಲ ಅದು ಆಗ್ಲಿಕ್ಕೆ ಆಗೋದು ಈ ದೇಶದ ಕಾನೂನನ್ನ ಗೌರವಿಸ್ತೇವೆ ನಾವೆಲ್ಲ ಕಾನೂನು ಪ್ರಕಾರ ನಾವೇ ಕಾನೂನು ಮಾಡೋರು ಅದನ್ನ ಹೆಂಗ್ ಬೇಕಂಗೆ ಹೇಳಕ್ ಆಕತ್ತ ಅವ್ರು ಏನ್ ತಪ್ಪೆ ಹೇಳಿದ್ದಾರೆ ಏನ್ ತಪ್ಪೆ ಏನ್ ಏನ್ ತಪ್ಪೆ ಬೇಕಾದ್ರೆ ಮಾನ್ಯ ಅವರು ಭಾಳ ಚೆನ್ನಾಗಿ ಇದ್ದಾರೆ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ಒಂದೊಂದು ಏತನ ಮಧ್ಯೆ ಇದೊಂದು ವಿಷಯವನ್ನು ಎತ್ಕೊಂಡ್ರು ಅವರು ಹೇಳೋದ್ರೊಳಗೆ ಇಷ್ಟು ನಾವು ವಿವಾದ ಚರ್ಚೆ ಅಥವಾ ನೀವು ಹಂಗಾಗಿ ಹೇಳಿದ್ರಿ ಹಿಂಗೆ ಹೇಳಿದ್ರಿ ಅನ್ನುವಂಥದ್ದು ಅಥವಾ ಅದನ್ನು ಬಿಡಬೇಕಾ ಅಂತೇಳಿ ನೇಮರಾಜ್ ನಾಯಕರು ಹೇಳೋದು ಸರಿಯಾದದಲ್ಲ ಅದು ಅವರ ಆಕ್ರೋಶ ಅಷ್ಟೇ ಅದಕ್ಕಿಂತ ಹೆಚ್ಚು ಅದಕ್ಕೆ ಅರ್ಥೈಸಲೂಬಾರದು ನಾನು ಇಷ್ಟೇ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ ಅಂಥ ಘಟನೆಗಳಾದರೆ ಕಠಿಣವಾಗಿರ್ತಕ್ಕಂಥ ಇದು ರೈಟ್ ನ್ಯೂಸ್